ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲೆದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಇವತ್ತಿನ ದಿವಸ ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳ ಚರಿತಾಮೃತದ ಮುಂದುವರಿದ ಭಾಗವನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಚರಿತೆ ಏನಿದೆ, ಸಂಪೂರ್ಣ ಚರಿತೆಯ ಅಂಶ ಎರಡು ವಚನಗಳನ್ನು ನಾನು ಹೇಳ್ತೀನಿ. ಆ ಎರಡು ವಚನಗಳಲ್ಲಿ ಈ ಚರಿತೆ ಏನೆಂಬುದನ್ನು ನೀವು ತಿಳ್ಕೋಬೋದು. ಬಸವಣ್ಣನವರು ಹೇಳಿದ ಹಾಗೆ, ಹಾವು ತಿಂದವರ ನುಡಿಸಬಹುದು, ಗರೆ ಹೊಡೆದವರ ನುಡಿಸಬಹುದು, ಸಿರಿಗರೆ ಹೊಡೆದವರ ನುಡಿಸಲಾಗದು, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ ಅಂಥೇಳಿ ಒಂದು ವಚನದೊಳಗೆ ಬರ್ತದ. ಯಾಕೆ ಈ ವಚನವನ್ನು ಹೇಳಿದೆ ಅನ್ನುವುದಕ್ಕೆ ಒಂದು ಸಂಕ್ಷಿಪ್ತ ಕಥೆಯನ್ನು ನಾನು ಹೇಳ್ತೇನೆ. ಇದಲ್ಲದೆ ಇನ್ನೊಂದು ವಚನ ಎಷ್ಟು ಅದ್ಭುತವಾಗಿದೆ ಅಂತಂದರೆ, ನೆಲವೊಂದೇ ಹೊಲಗೆರೆ ಶಿವಾಲಯಕ್ಕೆ, ಜಲವೊಂದೇ ಶೌಚ ಶಮನಕ್ಕೆ, ಕುಲವೊಂದೇ ತನ್ನ ತಾ ನರಿತವನಿಗೆ, ಫಲವೊಂದೇ ಷಡ್ದರ್ಶನ ಮುಕ್ತಿಗೆ, ನಿಲುವೊಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿತವನಿಗೆ ಅಂಥೇಳಿ. ಬಹಳ ಅದ್ಭುತವಾದ ಮಾತು, ಬಹಳ ಅದ್ಭುತವಾದ ಮಾತು. ಈ ಎರಡೂ ವಚನಗಳ ಆ ಸಾರ ನಿಮಗೆ ಅರ್ಥ ಆಗ್ತದೆ ಮುಂದೆ. ಎರಡು ದೃಷ್ಟಾಂತಗಳನ್ನು ನಾನಿಲ್ಲಿ ಹೇಳ್ತೇನೆ. ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳು ಶಿರಹಟ್ಟಿಯೊಳಗೆ ಬಂದು ನೆಲೆಸಿದ ನಂತರ ಕೆಲವೊಂದಿಷ್ಟು ಅಲ್ಲಿ ಪ್ರಮಾದಗಳು, ಪ್ರಮೇಯಗಳು ನಡೀತಾವ, ಪವಾಡಗಳು ನಡೀತಾವ. ಅದೇನೆಂಬುದನ್ನು ಹಿಂದಿನ ಭಾಗದಲ್ಲಿ ನಾನು ಹೇಳಿದ್ದೆ. ಕಾಲಾಂತರದಲ್ಲಿ ಸಾಕಷ್ಟು ಸುಧಾರಣೆಗಳು ಎಲ್ಲ ಕಡೆ ಕಂಡು ಬಂತು. ಭಕ್ತಾದಿಗಳ ಬರುವಿಕೆ ಹೆಚ್ಚಾಯಿತು. ಫಕೀರೇಶ್ವರ ಮಹಾಸ್ವಾಮಿಗಳ ಈ ಶಕ್ತಿ ನಾಡಿನಾದ್ಯಂತ ಪಸರಿಸ್ತು. ಹೂವಿನಿಂದ ಹೆಂಗೆ ಪರಿಮಳ ಪಸರಿಸ್ತದೋ ವಾತಾವರಣದೊಳಗೆ, ಹಂಗೆಲ್ಲ ಕಡೆ ಫಕೀರೇಶ್ವರ ಮಹಾಸ್ವಾಮಿಗಳ ಶಕ್ತಿಯ ಕಂಪು ಪಸರಿಸ್ತಾ ಹೋಯಿತು. ಹೀಗಿದ್ದಾಗ ಅವ್ವ ಲಿಂಗಮ್ಮ ಅಂತ ಹೇಳಿ ಒಬ್ಬಳು ಮಹಾಸಾಧ್ವಿ ಇದ್ದಳು.
ಎಲ್ಲರೂ ಪ್ರೀತಿಯಿಂದ ಅವ್ವ ಲಿಂಗಮ್ಮ, ಅವ್ವ ಲಿಂಗಮ್ಮ ಅಂತ ಹೇಳಿ ಆಕೆಗೆ ಉಲ್ಲೇಖ ಮಾಡ್ತಿದ್ರು. ಹೀಗಿದ್ದಾಗ ಬಹಳ ದೊಡ್ಡ ಪರಮ ಭಕ್ತಿ ಫಕೀರೇಶ್ವರ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಎಲ್ಲವನ್ನ ಪಡ್ಕೊಂಡಿದ್ರು. ಮಹಾಸಾಧ್ವಿಯಾಗಿದ್ದಳು. ಹೀಗಿದ್ದಾಗ ಶಿರಟ್ಟಿಗೆ ಆ ಮಹಾಸಾಧ್ವಿ ಲಿಂಗಮ್ಮ ಆಗಮಿಸುವಂತಹ ಸುದ್ದಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಗೊತ್ತಾಯ್ತು. ಓಹೋ, ಮಠಕ್ಕೆ ಮಹಾಸಾಧ್ವಿ ನನ್ನ ಪರಮ ಭಕ್ತಿ ಬರ್ತಾ ಇದ್ದಾಳೆ, ಲಿಂಗಮ್ಮ ಬರ್ತಾ ಇದ್ದಾಳೆ ಅಂತ ಹೇಳಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಬಹಳ ಆನಂದ ಆಯ್ತು, ಬಹಳ ಆನಂದ ಆಯ್ತು. ಹೀಗಿದ್ದಾಗ ನೋಡ್ರಿ, ಏನೆಲ್ಲವನ್ನ ಪಡ್ಕೊಂಡಿದ್ದಳು, ಗುರುವಿನ ಶಕ್ತಿಯನ್ನ ಉಪಯೋಗಿಸ್ಕೊಂಡು ಏನೆಲ್ಲ ಪಡ್ಕೊಂಡಿದ್ಲು. ಇನ್ನು ಮುಕ್ತಿ ಒಂದು ಪಡ್ಕೊಳ್ಳೋದು ಅಷ್ಟೇ ಉಳಿದಿತ್ತು ಆಕೆಗೆ. ಅದೊಂದು ಮುಗಿದು ಬಿಟ್ರೆ ಜನ್ಮ ಪಾವನ ಆಗಿಬಿಡೋದು. ಆದ್ರೆ ಅಲ್ಲಿ ನಡೆದಂತಹ ಘಟನೆಯೇ ಬೇರೆ. ಏನಾಯಿತು ಅಂತಂದ್ರೆ, ಬಂದಂತಹ ಲಿಂಗಮ್ಮ ಗುರುವಿನ ಪಾದದ ಮ್ಯಾಗ ಎರಗಳು, ಯಪ್ಪ ಫಕೀರೇಶ್ವರ ಮಹಾಸ್ವಾಮಿಗಳೇ, ನಿಮ್ಮ ಕೃಪಾಶೀರ್ವಾದದಿಂದ ಬಹಳ ಚಂದಾಗಿ ನಾನು ಬದುಕಿದ್ದೀನಿ, ಏನೆಲ್ಲ ನನಗೆ ನೀವು ಕರುಣಿಸಿದ್ದೀರಿ, ನಿಮ್ಮ ಕೃಪಾಶೀರ್ವಾದ ನನ್ನ ಮ್ಯಾಗ ಹಿಂಗ ಇರಲಿ ತಂದೆ ಅಂತ ಹೇಳಿ ಬೇಡ್ಕೊಂಡ್ಲು. ಆಗಲಿ ವಾ ಯವ್ವ, ನಿನ್ನ ಮಾತಿನೊಳಗ ನನಗ ಅರ್ಥ ಆಯ್ತು, ಎಷ್ಟು ಸಂತೋಷದಿಂದ ಇದ್ದೀಯ. ನಿನ್ನ ಮಕ್ಕಳಾದಂತಹ ಭರಮ ಸೋಮರು ಹೆಂಗಿದ್ದಾರವ ನೋಡ್ರಿ, ಗುರು ಕೇಳಕತ್ತಾನೆ, ನಿನ್ನ ಮಕ್ಕಳಾದಂತಹ ಭರಮ ಸೋಮರು ಹೆಂಗಿದ್ದಾರವ, ಮತ್ತ ಅಧಿಕಾರಿಗಳಾಗಿದ್ರು, ಅಧಿಕಾರ ಚೆನ್ನಾಗಿ ಮಾಡ್ಲಿಕ್ಕತ್ತಾರೋ ನಿಲ್ಲೋ ಅಂತಳಂದ್ರು. ತಮ್ಮ ಆಶೀರ್ವಾದದಿಂದ ಮಾಡ್ಲಿಕ್ಕತ್ತಾರಪ್ಪ. ಮತ್ತೇನವ ಈ ಕಡೆ ಗುರುವಿನ ನೋಡ್ಲಿಕ್ಕೆ ಬಂದೆವೋ ಹೆಂಗೋ ಅಂತ ಹೇಳ ಅಂದ್ರು. ಹೌದಪ್ಪ, ನನ್ನ ಎಲ್ಲ ಆಸೆಗಳನ್ನ ನೀನು ಈಡೇರಿಸಿದ್ದೆ, ಆದ್ರೆ ನನ್ನ ಕೊನೆಯ ಆಸೆ ಒಂದು ಐತಿ ತಂದೆ ಅಂತ ಹೇಳಿ ಅಂದಳು ಲಿಂಗಮ್ಮ. ಹೌದಾ ಯವ್ವ, ಏನ ಯವ್ವ ಹೇಳ ಅದನ್ನ ಅಂತ ಹೇಳಿ. ಅವಾಗ ಲಿಂಗಮ್ಮನ ಮನದ ಆಸೆ ಹೆಂಗಿತ್ತು ಅಂತಂದ್ರೆ, ಯಪ್ಪ ನಾ ಸತ್ತ ನಂತರ ನನ್ನನ್ನ ಜನ ನೆನೆಸ್ಕೋಬೇಕು, ನನ್ನ ಮಕ್ಕಳ, ನನ್ನ ವಂಶ, ಮೊಮ್ಮಕ್ಕಳು ಹಿಂಗ ನನ್ನ ನೆನೆಸ್ತಾ ಇರಬೇಕು. ಅದರ ಸಲುವಾಗಿ ನಾನು ಸತ್ತ ನಂತರ ನನಗೊಂದು ದೊಡ್ಡದಾದಂತಹ ಒಂದು ಸಮಾಧಿಯನ್ನ ಕಟ್ಸ್ಕೋಬೇಕು ಈಗ ಅಂಥೇಳಿ ಆಸೆ ಆಗೈತಿ ಅಂಥೇಳಿ ಆ ಮನಸ್ಸಿನ ಇಚ್ಛೆಯನ್ನ ಲಿಂಗಮ್ಮ ಗುರುವಿನ ಮುಂದಿಟ್ಲು.
ಗುರು ನೋಡ್ರಿ ಬಹಳ ಚಂದ ಉತ್ತರ ಕೊಟ್ಟ. ಯಾಕಂದ್ರ ಗುರುವಿಗಿನ ಇಂಥ ರೀತಿಯ ಸಂಕಲ್ಪ ಬಂದಿರೋದಿಲ್ಲ. ತನ್ನ ಗದ್ದಿಗೆಯನ್ನ ತಾನು ಮಾಡ್ಕೋಬೇಕನ್ನುವಂಥದ್ದು ಗುರುವಿಗೆ ಇರುವುದೇ ಇಲ್ಲದು. ಅವನೇ ನಿಜವಾದ ಗುರು. ಮತ್ತು ಅಂಥ ಎಲ್ಲ ಆಸೆಗಳನ್ನ ಇಟ್ಟುಕೊಂಡು ಇರೋನು ಗುರು ಹೆಂಗ ಅನ್ಸ್ಕೊಲಿಕ್ಕೆ ಸಾಧ್ಯ ಆಗ್ತದೆ? ನಾನು ಪ್ರಕೃತಿಯಿಂದ ಬಂದವನು, ಪ್ರಕೃತಿಯೊಳಗೆ ಲೀನ ಆಗಬೇಕನ್ನುವುದೇ ಗುರುವಿನ ಇಚ್ಛೆ ಇರ್ತದೆ. ಅದಕ್ಕೆ ಫಕೀರೇಶ್ವರ ಮಹಾಸ್ವಾಮಿಗಳು ನೋಡ್ರಿ ಅವರು ಒಂದು ಮಾತಂದ್ರು, ನಾವು ಹುಟ್ಟಿ ಬಂದುದೇ ಒಂದು ಮಹಾ ತಪ್ಪು ತಾಯಿ, ಸಾವಿನ ದವಡಿಯಲ್ಲಿ ಸಿಕ್ಕು ಒದ್ದಾಡುವ ತಪ್ಪನ್ನ ಅರಿವಿನ ಜನ್ಮದ ನಾವು ಬಯಸೋದು ಬೇಡ ತಾಯಿ. ಈ ಅರಿವಿನ ಜನ್ಮ ಏನದ, ಇದನ್ನ ನಾವು ಬಯಸೋದು ಬೇಡ. ಸಾವನ್ನಪ್ಪಿದವರು ಮತ್ಯಾವುದೋ ಒಂದು ಜೀವಿಯಾಗಿ ಹುಟ್ಟಲೇಬೇಕು ಮತ್ತು ಹುಟ್ಟುತ್ತಾರ. ಜನನ ಮರಣಗಳನ್ನ ಗೆದ್ದು ಗುರುಪಾದದಲ್ಲಿ ಅಡಗಿ ಅಥವಾ ಲಿಂಗದಲ್ಲಿ ಅಡಗುವುದನ್ನ ನೀನು ಬಯಸಬೇಕಲ್ವಾ ತಾಯಿ. ಈ ಎಲುಬು ಮಾಂಸದ ಪಿಂಡಕ್ಕೊಂದು ಗುಡಿ ಕಟ್ಟಿಸಿ ಪೂಜೆ ಮಾಡಿಸಿಕೊಳ್ಳುವಂತಹ ದುರಾಸೆ ನಿನಗೆ ಯಾಕೆ ತಾಯಿ ಅಂದ್ರು. ನೋಡ್ರಿ ಎಷ್ಟು ಅದ್ಭುತವಾದ ಮಾತು. ಈ ಅರಿವಿನ ಜನ್ಮಕ್ಕೆ ಬಂದದ ಎಲ್ಲ ತಿಳ್ಕೊಂಡೈತಿ, ಮತ್ತೆ ಯಾಕೆ ಈ ಜನನ ಮರಣದ ಇದ್ರೊಳಗ ಬಂದು ಒದ್ದಾಡಬೇಕಂತ ಹೇಳಿ ಬಯಸ್ತೀವ? ಇದನ್ನೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಯಾಕೆ ಬೇಕು? ಅದನ್ನೆಲ್ಲ ಬಿಟ್ಬಿಡು, ಈ ಆಸೆ ಸರಿ ಅಲ್ಲ ಅಂತ ಹೇಳಿ ಗುರು ಇದನ್ನ ಹೇಳಿದ. ಆದ್ರೆ ನೋಡ್ರಿ ಹೆಂಗಾಗಿತ್ತು ಅಂದ್ರೆ, ಲಿಂಗಮ್ಮ ಮಹಾಸಾಧ್ವಿ ಇದ್ದಳು, ಪರಮ ಭಕ್ತಿ ಆಗಿದ್ದಳು, ಎಲ್ಲ ಇತ್ತು. ಆದ್ರೆ ಸಿರಿತನ ಅನ್ನುವಂತಹ ಅದೇನು ಅಮಲಿತ್ತು ಅದು ಅವಳ ನೆತ್ತಿಗೇರಿತ್ತು. ಇಂತಹ ಸಿರಿತಮತನದ ಅಮಲ ಯಾರಿಗೆ ನೆತ್ತಿಗೇರಿರ್ತದ ಅವರಿಗೆ ಕೆಳಗಿಂದ ಕಾಣಿಸೋದೇ ಇಲ್ಲ. ಅವರ ಮುಖ ಯಾವಾಗಲೂ ಆಕಾಶದ ಎತ್ತರಕ್ಕೆ ನೋಡೋದು. ನಮ್ಮ ಕೆಳಗೆ ಯಾರದಾರ, ನೊಂದವ್ರು ಯಾರದಾರ, ಗುರು ಎಲ್ಲದಾನ, ಭಗವಂತ ಎಲ್ಲದಾನ, ಇದ್ಯಾವುದೋ ಅವರಿಗೆ ಅರಿವಿಗೆ ಬರುವುದಿಲ್ಲ. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಅಂತ ಹೇಳಿ ಮಹಾತ್ಮರು ಹೇಳೋಗ್ಯಾರ. ಆದ್ರೆ ಇಲ್ಲಿ ನೋಡ್ರಿ ಹೆಂಗ ವಿಪರ್ಯಾಸ ಅಂತಂದ್ರ, ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿ ತನ್ನ ಗುಡಿ ಕಟ್ಸ್ಕೋಬೇಕಂತ ಅಂತಾಳ ಅವ್ವ ಲಿಂಗಮ್ಮ. ಗುರು ಇದನ್ನ ಹೇಳಿದ್ರು. ಗುರು ಹೇಳ್ರು ನೋಡ್ರಿ, ಈ ಫಕೀರೇಶ್ವರರ ಉಪದೇಶದ ಮಾತುಗಳು ಶ್ರೀಮಂತಿಕೆಯ ಸೊಕ್ಕಿನಲ್ಲಿದ್ದ ಆ ಲಿಂಗವ್ವನ ಕಿವಿಗೆ ಇದು ಕೇಳಲೇ ಇಲ್ಲ. ಅದಕ್ಕೆ ಬಸವಣ್ಣನವರು ಹೇಳಿರುವಂತಹ ಮಾತು ನಾನು ಮೊದಲು ಉಲ್ಲೇಖ ಮಾಡಿದ್ನಲ್ಲ, ಆ ಮಾತು ಬರ್ತದೆ. ಹಾವು ತಿಂದವರ ನುಡಿಸಬಹುದು, ಗರೆ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರನ್ನ ನುಡಿಸಲು ಸಾಧ್ಯವಿಲ್ಲ. ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ. ಬಡತನವೆಂಬ ಮಂತ್ರವಾದಿ ಏನ್ ಹೋದ, ಆ ಒಡನೆ ನುಡಿಲಿಕ್ಕೆ ಶುರು ಆಯ್ತು ಜೀವನ ಅಂತ ಹೇಳಿ.
ಈ ಸಿರಿತನ ಬಂದಂತಹ ಈ ಲಿಂಗಮ್ಮ ಗುರುವಿನ ಮಾತು ಕೇಳದೆ ನಾನು ಸಮಾಧಿ ಕಟ್ಟಿಸೇ ತೀರ್ತೀನಂದಳು. ಗುರುವಿನ ಮುಂದೆ ಹಠ ಹಿಡಿದಳು. ನೀವೇನೇ ಹೇಳ್ರಿ ಗುರುಗಳ, ನಾನು ಮಾತ್ರ ಸಮಾಧಿ ಕಟ್ಟೇ ತೀರಕಿ. ಅದಕ್ಕೆ ತ್ರಿಕಾಲ ಪೂಜೆ ಆಗಬೇಕು. ಜ್ಞಾನಿಗಳಾದಂತಹ ಫಕೀರೇಶ್ವರರು ಲೋಕದ ಜನರ ವಿಚಿತ್ರ ವಿಪರೀತ ರೀತಿಯ ಹಗರಗಳನ್ನ ಕಂಡು ನಸು ನಗಲಿಕ್ಕೆ ಶುರು ಮಾಡ್ರಿ ಅವರು. ತ್ರಿಕಾಲ ಪೂಜೆ ಆಗ್ಬೇಕಂತಾಳ ಆ ಸಮಾಧಿಗೆ. ನೋಡ್ರಿ ಎಂತ ಆಸೆ ನೋಡ್ರಿ. ಇದನ್ನ ಕಂಡು ಫಕೀರೇಶ್ವರ ಮಹಾಸ್ವಾಮಿಗಳ ನಗಲಿಕತ್ರು. ಯವ್ವ, ಎಂತ ದೊಡ್ಡ ದೊಡ್ಡ ದೇವಾಲಯಗಳಲ್ಲೇ ತ್ರಿಕಾಲ ಪೂಜೆಗಳಿಲ್ಲ, ಒಂದೋ ಎರಡು ಟೈಮ್ ನಡೆಯುವಂತ ದೇವಸ್ಥಾನ ದೇವರಿಗೆ ಹಂಗೈತಿ, ಇನ್ನು ಇಂಥದೆಲ್ಲ ಬಯಸ್ತೀಯಲ್ಲವ, ಜನ ಹೆಂಗಿರ್ತದ ನೋಡ್ರಿ, ಜನ ಹೆಂಗಿರ್ತೈತಿ ನೋಡ್ರಿ ಅಂತ ಹೇಳಿ ಅದು ಮನಸ್ಸಿನೊಳಗ ಫಕೀರೇಶ್ವರ ಮಹಾಸ್ವಾಮಿಗಳು ನಗಲಿಕ್ ಶುರು ಮಾಡ್ರು. ಶ್ರೀಮಂತರಿಗೆ ಗುರುಗಳ ಮಾತು ರುಚಿಸದು. ನಮ್ಮ ಮಾತು ಕೇಳುವವರು ಯಾರು ತಾಯಿ? ನಮ್ಮ ರುಚಿಯಾದ ಮಾತು ನಿಮಗೆ ಹಿಡಿಸುವುದಿಲ್ಲ. ನಮ್ಮ ಮಾತು ಅದರಕ್ಕೆ ಕಹಿಯಾದರೂ ಉದರಕ್ಕೆ ಸಿಹಿಯಾಗಿದೆ. ಅದನ್ನರಿಯುವ ತಾಳ್ಮೆಯ ಬುದ್ಧಿ ನಿಮಗಿಲ್ಲವಲ್ಲ. ಹೀಗಂದ್ರು ನೋಡ್ರಿ ಲಿಂಗಮ್ಮಗ ಅದು ಗುರುಗಳು ಏನ್ ಹೇಳಿಕತ್ತಾರ, ಅದರ ಹಿಂದಿನ ತಾತ್ಪರ್ಯ ಏನು ಅನ್ನೋದನ್ನ ಆ ತಾಯಿ ಅರಿಲಿಲ್ಲ. ಅವಳಿಗೆ ತನ್ನ ಪೂಜೆ ಆಗಬೇಕು, ತನ್ನೊಂದು ದೇವಸ್ಥಾನ ಆಗಬೇಕು, ಆಕಿದ ಹೆಸರು ಅಜರಾಮರವಾಗಿ ಉಳಿಬೇಕು ಅನ್ನುವಂಥದ್ದೊಂದು ಕ್ಷುಲ್ಲಕ ಆಸೆ, ಒಂದು ಕ್ಷುಲ್ಲಕ ಆಸೆ ನೋಡ್ರಿ. ಇಂತಹ ಕ್ಷುಲ್ಲಕ ಆಸೆಯನ್ನು ಹೊಂದಂತಹ ಆ ಮಹಾತಾಯಿ ಏನ್ ಮಾಡಿಳು, ಗುರುವನ್ನ ಮಾತು ಮೀರಿ ತನ್ನ ಸಮಾಧಿಯನ್ನ ಬಹಳ ದೊಡ್ಡ ಪ್ರಮಾಣದೊಳಗ ಲಕ್ಷಾನುಗಟ್ಲೆ ಹಣ ಖರ್ಚು ಮಾಡಿ, ಮಕ್ಕಳ ಅಧಿಕಾರದೊಳಗಿದ್ರು, ಲಕ್ಷಾನುಗಟ್ಲೆ ಹಣ ಖರ್ಚು ಮಾಡಿ ಅದನ್ನ ಗುಡಿ ಕಟ್ಟಿಸ್ಬೇಕಂತ ಹೇಳಿ ಸಿದ್ಧತೆ ಮಾಡ್ಕೊಂಡು ಬಿಟ್ಲು. ಅದಲ್ಲದ ಗುರುವಿನ ಮುಂದೆ ಅಂತಾಳ, ಭವಿಷ್ಯದಲ್ಲಿ ಏನಾಗುವುದು ಗುರುವೇ, ಭವಿಷ್ಯದಲ್ಲಿ ಏನಾಗುವುದು ನೋಡ್ರಿ. ಭವಿಷ್ಯ ಕೇಳಬೇಕು ಅನ್ನುವಂಥದ್ದು ಆಸೆ ಒಂದು ಮನದಲ್ಲಿ. ಮತ್ತ ಭವಿಷ್ಯದಲ್ಲಿ ಏನಾಗಬಹುದು, ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿ ಕಟ್ಟಿಸಿದಂತಹ ನನ್ನ ದೇವಾಲಯ ಮುಂದೆ ಹೆಂಗ ಆತತಿ, ಭವಿಷ್ಯ ಹೇಳ್ರಿ ಗುರುವೇ ಅಂದಳಕಿ. ಅವಾಗ ಫಕೀರೇಶ್ವರ ಮಹಾಸ್ವಾಮಿಗಳಂದ್ರು, ಅದನ್ನ ಕೇಳುವಂತಹ ಆಸೆ ಏನ್ ನಿನಗ? ಸರಿ ಹೇಳ್ತೀನಿ ತಗೋ, ಅದರ ಹಣೆ ಬರ ಹಿಂಗೈತಲ್ಲ, ಕಸ ಹೊಡೆಯೋರು ದಿಕ್ಕಿಲ್ಲ, ದೀಪ ಹಚ್ಚಲು ಒಬ್ಬರೂ ಅಲ್ಲಿ ಬಾರರು, ಕಣ್ಣು ಕಪ್ಪಡಿಗಳ ವಾಸದ ಮನೆಯಾಗುತ್ತದೆ. ಕಣ್ಣು ಕಪ್ಪಡಿ ಅಂದ್ರೆ ಕನಕಾಪಲಿ ಅಂತ ಹೇಳಿ ನಾವು ಕರಿತೀವಲ್ಲ, ಅದು ಬಾವಲಿ. ಕನಕಾಪಲಿ ಅಂದ್ರೆ ಬಾವಲಿ. ಅಂತಹ ಕಣ್ಣು ಕಪ್ಪಡಿಗಳ ವಾಸದ ಮನೆಯಾಗುತ್ತದೆ. ಹಾಕಿದ ಬಾಗಲು ತೆಗೆಯುವವರಿಲ್ಲ, ಪೂಜೆಯ ಮಾತಂತೂ ದೂರವೇ ಉಳಿಯಿತು.
ದೇವಾಲಯದಲ್ಲೆಲ್ಲ ದುರ್ವಾಸನೆ ತುಂಬುತ್ತದೆ. ನೀನು ನನ್ನ ಮಾತನ್ನು ಮೀರಿ ಕಟ್ಟಿಸದ ಗುಡಿಯ ಹಣೆಬರವೇ ಹಿಂಗಾಗುತ್ತದೆ ಅಂತ ಹೇಳಂದ್ರು. ನೋಡ್ರಿ, ಎಷ್ಟು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ಯಾರ ಫಕೀರೇಶ್ವರ ಮಹಾಸ್ವಾಮಿಗಳು, ಎಷ್ಟು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ಯಾರ. ಹಿಂಗ ಆಗತೈತೆ ಅಂತ ಹೇಳಿ ಹೇಳಿದ್ರು ಕೂಡ ಕಟ್ಟಿಸೋದು ಬಿಡ್ಲಿಲ್ಲ ನೋಡ್ರಿ, ಕಟ್ಸೋದು ಬಿಡ್ಲಿಲ್ಲ. ಗುರುವಿನ ಮಾತನ್ನ ಮೀರಿ ಆ ಲಿಂಗಮ್ಮ ಗುಡಿಯನ್ನ ಕಟ್ಟಿಸಿದಳು. ಅವ್ರು ಹೇಳಿದಂಗ ಈಗಲೂ ಕೂಡ ಅವ್ವ ಲಿಂಗಮ್ಮನ ಗುಡಿ ಅದ, ಪಾಳು ಬಿದ್ದ ಮಂಟಪ ಆಗೈತಿ. ಎಲ್ಲ ಗುಡಿ ತುಂಬ ಕಸ, ದೀಪದ ಹಚ್ಚೋರಿಲ್ಲ, ಬಾಗಲು ತೆಗೆಯೋರಿಲ್ಲ, ಸ್ವಚ್ಛತೆ ಮಾಡೋರಿಲ್ಲ, ಪೂಜೆ ಅಂತೂ ದೂರಿನ ಮಾತದು. ಅವ್ರು ಹೇಳ್ದಂಗ ಆಯಿತು ನೋಡ್ರಿ. ಗುರುವಿನ ಮಾತನ್ನ ಯಾಕೆ ಮೀರಬಾರದು ಅನ್ನೋದಕ್ಕೆ ಇದೊಂದು ದೃಷ್ಟಾಂತ. ಗುರು ಹೇಳಿದಂದ್ರ ಮುಗೀತಲ್ರಿ, ಭಗವಂತ ಹೇಳೋದು ಯಾಕೆ ಬೇಕು? ಗುರುನ ಹೇಳ್ಬಿಟ್ಟಾನಲ್ಲ ಸ್ಪಷ್ಟವಾಗಿ. ಇದಲ್ಲದ ನೋಡ್ರಿ, ಇನ್ನೊಂದು ಘಟನೆ ಏನಾಯ್ತು ಅಂತಂದ್ರ, ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಬರಬರ್ತಾ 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 ಕಾಲಾಂತರಗಳಲ್ಲಿ ದೇಹ ಶಕ್ತಿಯನ್ನ ಕಳೆದುಕೊಳ್ತಾ ಬಂತು. ಆತ್ಮ ಗುರುವಿನ ಪಾದದಲ್ಲಿ ಲೀನ ಆಗುವಂತಹ ಸಂದರ್ಭ ಸಮೀಪಿಸ್ತಾ ಇತ್ತು. ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಇದರ ಅರಿವಾಗ್ತಾ ಇತ್ತು. ಓಹೋ, ಇನ್ನು ನಾನು ಉಳಿಯೋದು ಬಹಳ ದಿವಸ ಇಲ್ಲ, ಅದಕ್ಕೆ ಈ ಮಠಕ್ಕೆ ಒಬ್ಬ ಉತ್ತರಾಧಿಕಾರಿಯನ್ನ ಸಿದ್ಧಗೊಳಿಸಬೇಕು ಅನ್ನುವಂತಹ ಸಂಕಲ್ಪ ಗುರುವಿಗೆ ಬಂದಿತ್ತು. ಹೀಗಿದ್ದಾಗ ಆ ಮಠಕ್ಕೆ ಸಾಕಷ್ಟು ಜನ ಬರ್ತಿದ್ರು ನೋಡ್ರಿ. ಶಿರಟ್ಟಿಯೊಳಗೆ ಮಠಕ್ಕೆ ಸಾಕಷ್ಟು ಜನ ಬರೋರು. ಹೀಗೆ ಫಕೀರೇಶ್ವರ ಮಹಾಸ್ವಾಮಿಗಳ ಮಠಕ್ಕೆ ಸಾಕಷ್ಟು ಜನ ಬರುವಂತಹ ಜನರಲ್ಲಿ ಡೊಂಬರಾಟ ಆಡಿಸುವಂತಹ ಜನ ಒಂದು ತಂಡ ಕಟ್ಕೊಂಡು ಬಂತು. ಅವರು ಬಂದವರ ಗುರುವಿನ ಮುಂದೆ ನಮ್ಮ ಆಟಗಳನ್ನ ತೋರಿಸ್ಬೇಕು ಅಂತೇಳಿ ಹಂಬಲಿಸಿದ್ರು, ಹವಣಿಸಿದ್ರು. ಆಗ್ಲಿಪ್ಪ, ಮತ್ತು ನಿಮ್ಮ ಇಚ್ಛೆ ಹೆಂಗೈತೆ ಹಂಗಾಗಲಿ, ನಿಮ್ಮ ಆಟವನ್ನ ಪ್ರದರ್ಶನ ಮಾಡ್ರಿ ಅಂದ್ರು ಗುರುಗಳು. ಆಯ್ತು ಅಂಥೇಳಿ ಡೊಂಬರ ಆಟದವರು ತಮ್ಮ ಎಲ್ಲ ಪ್ರದರ್ಶನಗಳನ್ನ ಗುರುವಿನ ಮುಂದೆ ವ್ಯಕ್ತಪಡಿಸ್ತಾ ಇದ್ರು. ಆ ಗುಂಪಿನೊಳಗೆ ಒಂದು ಸ್ಫುರದ್ರೂಪಿಯಾದಂತಹ ಒಬ್ಬ ಬಾಲಕ ಇದ್ದ. ಬಹಳ ಸ್ಫುರದ್ರೂಪಿಯಾದಂತಹ ಬಾಲಕ. ಬಡಕಲು ದೇಹ ಇತ್ತು, ಮೈ ಮೇಲೆ ಹರಿದು ಬಟ್ಟೆಗಳಿತ್ತು, ಕೈಕಾಲ ತಲೆ ಮುಖ ಎಲ್ಲ ಸುಕ್ಕುಗಟ್ಟಿತ್ತು, ತಲೆಗೆ ಎಣ್ಣೆ ಕೂಡ ಇಲ್ಲಾಗಿತ್ತು, ಕೂದಲೆಲ್ಲ ಕೆದರಿತ್ತು. ಆದ್ರ ಮುಖದೊಳಗೆ ಒಂದು ರೀತಿಯ ತೇಜಸ್ಸಿತ್ತು, ಕಣ್ಣುಗಳಲ್ಲಿ ವಿಶೇಷವಾದಂತಹ ಕಾಂತಿ ಇತ್ತು.
ಆತ್ಮದಲ್ಲಿ ಪ್ರಸನ್ನತೆಯ ಭಾವ ಇತ್ತು. ಇದನ್ನೆಲ್ಲ ನಮಗ ನೋಡಕ್ ಆಗೋದಿಲ್ರಿ, ಇದನ್ನ ಗುರು ಅಷ್ಟೇ ನೋಡ್ಲಿಕ್ಕೆ ಸಾಧ್ಯದ. ಗುರು ಇದನ್ನ ಗಮನಿಸಿದ್ದ, ಫಕೀರೇಶ್ವರ ಮಹಾಸ್ವಾಮಿಗಳು ಇದನ್ನ ಗಮನಿಸಿದ್ರು. ಈ ಮಗುವಿನ ಮುಖ ನೋಡಿದ್ದೇ ತಡ ಅವರಿಗೆ ಗೊತ್ತಾಯಿತು, ನಿಷ್ಕಲ್ಮಶವಾದಂತಹ ಮನಸ್ಸಿನ ಹುಡುಗ, ಇವನು ಮುಂದೆ ಇದ ಮಠಕ್ಕ ಮರಿ ಆಗ್ತಾನ, ಇದಕ್ಕೆ ಮಠಕ್ಕೆ ಇವನೇ ಯೋಗ್ಯವಾದಂತಹ ವ್ಯಕ್ತಿ ಅಂತ ಹೇಳಿ ದೃಢವಾದಂತಹ ನಂಬಿಕೆಯನ್ನ ಅವರು ಮೂಡಿಸ್ಕೊಂಡ್ರು ಫಕೀರೇಶ್ವರ ಮಹಾಸ್ವಾಮಿಗಳು. ಡೊಂಬರಾಟ ಎಲ್ಲ ಮುಗೀತು. ಫಕೀರೇಶ್ವರ ಮಹಾಸ್ವಾಮಿಗಳು ಅವ್ರನ್ನೆಲ್ಲ ಕರೆದ್ರು, ಯಪ್ಪ ಬರೀಲೆ, ಏನು ಚಂದ ಮಾಡಿಬಿಟ್ರಪ್ಪ ನೀವು, ನಿಮ್ಮೊಳಗೆ ಈ ಹುಡುಗಿದ್ದಾನಲ್ಲ ಇವನು ಬಹಳ ಅದ್ಭುತವಾದಂತಹ ಕಲಾವಿದ ನೋಡ್ರಿ, ಎಷ್ಟು ಚಂದ ಮಾಡಿದ, ಇವನಲ್ಲಿ ಬಹಳ ಒಂದು ತೇಜಸ್ಸದ, ಇವನು ಸಾಮಾನ್ಯನಾದ ವ್ಯಕ್ತಿನೂ ಅಲ್ಲ, ಅದಕ್ಕೆ ತಾವು ಒಪ್ಪಿಗೆ ಕೊಟ್ರೆ ಈ ಮಗುವನ್ನ ನನಗೆ ಕೊಟ್ಟು ಬಿಡ್ತೀರೇನ್ರಪ್ಪ ಅಂತ ಹೇಳಿ ಅಂದ್ರು. ಡೊಂಬರಾಟದವ್ರು ಗಾಬರಿ ಆದ್ರು, ಗುರುಗಳು ಏನು ಹಿಂಗ ಮಗುವನ್ನ ಕೇಳಕತ್ತಾರಲ್ಲ ಅಂತ ಹೇಳಿ. ಅಪ್ಪಾರ ನೀವು ಏನು ಕೇಳಾಕತ್ತೀರಿ, ನಾನು ಕೇಳೋದು ಸರಿ ಇದ್ರು, ನೀವು ನನಗೆ ಈ ಮಗುವನ್ನ ಕೊಟ್ಟು ಬಿಡ್ರಿ, ನಾ ಹೋದ ನಂತರ ಇದ ಮಠಕ್ಕೆ ಉತ್ತರಾಧಿಕಾರಿಯಾಗಿ ಇವ ಆಗ್ತಾನ, ಅಂತಹ ಎಲ್ಲ ಲಕ್ಷಣಗಳು ಇವನಲ್ಲಿ ಜನ್ಮತಃ ಬಂದಾವ್ರಪ್ಪ, ನನಗೆ ಕೊಟ್ಟು ಬಿಡ್ರಿ. ಅವಾಗ ಈ ಡೊಂಬರಾಟದವರು ಸುತ್ತಾರಾಮ್ ಒಪ್ಲಿಲ್ಲ. ಆಗುದಲ್ರಿ ಗುರುವೇ, ನಮ್ಮ ಹೊಟ್ಟಿ ಪಾಡು ಏನು ನಡೆದೈತಿ, ನೀವೆಲ್ಲ ಚಲೋ ಆಗೈತಂದ್ರಿ, ಅದಕ್ಕೆ ಮೂಲ ಕಾರಣನ ಇವನ. ಇವನ ಕಲೆಯನ್ನ ಮೆಚ್ಚ ನಮ್ಮ ಡೊಂಬರಾಟ ನಡಿಲಿಕ್ಕತ್ತದ, ಮತ್ತೆ ಇವನ ಇಲ್ಲಂದ್ರ ನಾವು ಡೊಂಬರಾಟ ನಡ್ಸೋದರ ಹೆಂಗ್ರಿ, ನಮ್ಮ ಭವಿಷ್ಯನೇ ಇವನಿದ್ದಾನ ಅಂತ ಹೇಳಿ ಅವ್ರು ಅಂದ್ರು. ಇದು ನಮ್ಗೆ ಆಗೋದಿಲ್ಲ, ನಾವು ಇವನನ್ನು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ. ಬ್ಯಾಡ್ರಿಪ್ಪ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಂದ್ರು. ಇಲ್ಲ ಗುರುವೇ, ನಮ್ಗೆ ಆಗೋದಿಲ್ಲ, ಇವು ನಮ್ಮ ಜೊತೆನೇ ಇರ್ಲಿ ಅಂತ ಹೇಳಿ ಕರ್ಕೊಂಡು ಹೋದ್ರು. ವಿಚಿತ್ರ ಏನಾಗಿತ್ತು ಅಂತಂದ್ರ, ಅವ್ರೇನೋ ಕರ್ಕೊಂಡು ಹೋದ್ರು, ಆದ್ರೆ ಊರು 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 ತಿರುಗಬೇಕಂತಾರ, ಡೊಂಬರಾಟ ಮಾಡ್ಬೇಕಂತಾರ. ಯಾವ ಊರುಗಳು ಅವ್ರು ಎಷ್ಟೇ ಸಂಚಾರ ಮಾಡ್ರು ಸಿಗ್ಲಿಕ್ಕೆ ತಯಾರಿಲ್ಲ. ಎಲ್ಲಾ ಊರುಗಳು ತುಂಬಾ ದೂರವೇ ಅನ್ಸ್ಲಿಕ್ಕಿತ್ತು. ಸಂಚಾರ ಮಾಡ್ಕೊಂತ ಹೋಗೋರು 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 ಇನ್ನ ಯಾವ ಊರು ಬರ್ತಾನೆ ಇಲ್ವಲ್ಲ, ಹೆಂಗಿದು? ಒಂದ್ ಯಾವ್ದೋ ಹೊಲದಲ್ಲಿ ಕುಂತ್ರು ವಿಚಾರ ಮಾಡ್ಲಿಕ್ಕತ್ರು.
ಎಷ್ಟು ಸಂಚಾರ ಮಾಡ್ರು ಯಾವ ಊರುಗಳು ಬರ್ತಾ ಇಲ್ಲ ಅಲ್ಲ, ಯಾಕ? ಅವಾಗ ಡೊಂಬರಾಟದ ಜನದೊಳಗ ಕೆಲವೊಬ್ರು ಅನ್ನಕತ್ರು, ಇಲ್ಲ ಮತ್ತ ಅವ್ರು ಇದು ಮರಿಬೇಕಂತ ಹೇಳಿ ಅಂದಿದ್ರು, ಮತ್ ನಾವು ಕೊಟ್ಟಿಲ್ಲ ಅದಕ್ಕೆ ಹಿಂಗಾಗ್ಲಿಕ್ಕತ್ತದು ಹೆಂಗೋ ಅಂತ ಹೇಳಿ. ಅದೇನೇ ಆಗಲಿ ನಾವೇನ ಈ ಬಾಲಕನನ್ನ ಕೊಡುದಿಲ್ಲ ಅಂತೇಳಿ ಸ್ವಲ್ಪ ಜನ. ಹಂಗಾದ್ರೆ ವಿಶ್ರಾಂತಿ ಪಡೀರಿ, ಮುಂದಿನ ಊರಿಗೆ ಹೋಗೋನು, ಅಲ್ಲಿ ನಮ್ಮ ಆಟ ಶುರು ಮಾಡೋನು ಅಂದ್ರು. ಆಗ್ಲಿ ಅಂತ ಹೇಳಿ ಅಲ್ಲಿ ವಿಶ್ರಾಂತಿ ಪಡೆದು ಮುಂದಿನ ಊರಿಗೆ ಹೋದ್ರು. ಮುಂದಿನ ಊರಿಗೆ ನೋಡ್ರಿ ಹಂಗ ಹೋಗ್ಲಿಕ್ಕತ್ತಾರ ಹೋಗ್ಲಿಕ್ಕತ್ತಾರ ಎಲ್ಲ ಸುತ್ತಾಕಿ ಅವ್ರು ಮತ್ತೆ ಬಂದಿದ್ದು ಯಾವ ಊರತ್ತಂದ್ರ ಮತ್ತೆ ಶಿರಟ್ಟಿಗೆ ಬಂದ್ರು. ಯಾವಾಗ ಸುತ್ತಾಕಿ ಸುತ್ತಾಕಿ ಶಿರಟ್ಟಿಗೆ ಬಂದ್ರು ಅವ್ರಿಗೆ ಅರಿವಾಯ್ತು, ಓಹೋ ಇನ್ನೇನೋ ಮಾಡ್ಲಿಕ್ಕೆ ನಮ್ಮ ಕೈಲೇ ಸಾಧ್ಯ ಇಲ್ಲ, ಇನ್ನ ಯಾವುದೋ ಮಾತಾಡದ ಮಗುವನ್ನ ಕೊಟ್ಟು ಬಿಡೋದು ಚಲೋ ಅಂತ ಹೇಳಿ ಮತ್ತೆ ಮಠಕ್ಕೆ ಕರ್ಕೊಂಡು ಬಂದ್ರು. ಗುರುವಿನ ಮುಂದೆ ನಿಂತು, ಗುರುವೇ ನಮ್ದು ತಪ್ಪಾಯ್ತು, ನೀವು ಹೇಳಿದ ಮಾತು ನಾವು ಆಗ ಕೇಳಬೇಕಾಗಿತ್ತು, ಅದು ನಾವು ಕೇಳಿಲ್ಲ, ನಿಮ್ಮ ಇಚ್ಛೆಯಂತೆ ಆಗಲಿ, ನಿಮ್ಮ ಆಣತಿಯಂತೆ ಈ ಮಗುವನ್ನ ನಿಮಗೆ ಒಪ್ಪಿಸ್ತೀವಿ ಅಂತ ಹೇಳಿ ಅಂದ್ರು. ಬಹಳ ಸಂತೋಷ ಆಯ್ತು ಫಕೀರೇಶ್ವರ ಮಹಾಸ್ವಾಮಿಗಳೇ, ಬಹಳ ಸಂತೋಷ ಆಯ್ತು. ಆಯ್ತು, ಇನ್ನು ಊರಾಗೆಲ್ಲ ಏನ್ ಮಾಡಿಬಿಡ್ರಿ, ನಾನು ಹೋದ ನಂತರ ನನ್ನ ಮಠಕ್ಕೆ ಉತ್ತರಾಧಿಕಾರಿ ಇವನೇ ಅಂತ ಹೇಳಿ ಸಾರಿ ಬರೋಗ್ರಿ ಅಂತ ಹೇಳಿ ಜನರಿಗೆ ಹೇಳ್ಬಿಟ್ರು. ಜನ ಎಲ್ಲ ಊರಾಗ ಸಂಚಾರ ಮಾಡ್ತು. ಯಾರೋ ಡೊಂಬರಾಟದ ಹುಡುಗನ ತಗೊಂಡು ಮಠಕ್ಕೆ ಮರಿ ಮಾಡ್ತನ್ಲಿಕತ್ತಾರ, ಡೊಂಬರಾಟದ ಹುಡುಗನ್ ತಗೊಂಡು ಮಠಕ್ಕೆ ಮರಿ ಮಾಡ್ಲಿಕ್ಕೆ ಅನ್ಲಿಕತ್ತಾರ ಅಂತೇಳಿ ಸುದ್ದಿ ಆಯ್ತು. ಜನ ಬಂತು ನೋಡ್ರಿ ಸಾಗರೋಪಾದಿಯಲ್ಲಿ ಜನ. ಸ್ವಲ್ಪ ಜನ ಮುಂದಿನ ಉತ್ತರಾಧಿಕಾರಿ ಯಾರು ಅಂತ ಹೇಳಿ ತಿಳ್ಕುವಂತಹ ಹಂಬಲದಲ್ಲಿ ಬಂದ್ರೆ, ಇನ್ನು ಕೆಲವೊಂದಿಷ್ಟು ಜನ ಡೊಂಬರಾಟದ ಹುಡುಗನನ್ನ ಈ ಮಠಕ್ಕೆ ಹೆಂಗ ಉತ್ತರಾಧಿಕಾರಿ ಮಾಡ್ತಾರ ಅವರು, ಈ ಮಠದ ಹೆಂಗ ಉತ್ತರಾಧಿಕಾರಿ ಆಗ್ಲಿಕ್ಕೆ ಬರ್ತದ, ಅವನು ಯಾವ ಬೇರೆ ಜಾತಿಯ ಹುಡುಗ, ಅವನು ಕೆಳ ಜಾತಿಯ ಹುಡುಗ, ಅಂತ ಡೊಂಬರಾಟದ ಹುಡುಗನನ್ನ ಈ ಮಠಕ್ಕೆ ಉತ್ತರಾಧಿಕಾರಿ ಮಾಡೋದ ಅದು ಸಾಧ್ಯವೇ ಇಲ್ಲ ಅದು ಅಂಥೇಳಿ ಸ್ವಲ್ಪ ಜನ ವೀರಾವೇಶದಿಂದ ಬಂದರು. ಆವಾಗ ನೋಡ್ರಿ, ಆ ವೀರಾವೇಶದಿಂದ ಬಂದಂತಹ ಜನರಿಗೆ ಫಕೀರೇಶ್ವರ ಮಹಾಸ್ವಾಮಿಗಳು ಆ ಬಾಲಕನ ಜನನ ವೃತ್ತಾಂತವನ್ನು ಹೇಳ್ತಾರ. ಈಗ ನಾನು ಮೊದಲು ಹೇಳಿದ್ದೆ ನೋಡ್ರಿ ಬಸವಣ್ಣನವರ ವಚನದಲ್ಲಿ, ನೆಲವಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚ ಶಮನಕ್ಕೆ, ಕುಲವಂದೇ ತನ್ನ ತಾನರಿತವನಿಗೆ, ಫಲವಂದೇ ಷಡ್ದರ್ಶನದ ಮುಕ್ತಿಗೆ, ನಿಲುವಂದೇ ಕೂಡಲ ಸಂಗಮ ದೇವ ನಿಮ್ಮನ್ನರಿತವನಿಗೆ, ನಿಮ್ಮನ್ನರಿತವನಿಗೆ.
ಈ ಮಾತನ್ನ ಹೇಳಿ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ಆ ಬಾಲಕನ ಜನನ ವೃತ್ತಾಂತವನ್ನು ಹೇಳಿದ್ರು. ನೋಡ್ರಿಪ್ಪ, ಈ ಕೀಳು ಮಟ್ಟ ಮೇಲ್ಮಟ್ಟ ಅಂತ ಹೇಳಿ ಏನು ನೀವು ಜಾತೀಯತೆಯನ್ನ ಮಾಡ್ತಾ ಇದ್ದೀರಿ. ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ. ಜ್ಯೋತಿ ತನ್ನನ್ನ ಸುಟ್ಟುಕೊಂಡು ಜಗತ್ತಿಗೆ ಬೆಳಕು ಕೊಡ್ತದ. ಅದು ಯಾರ ಮನೆಯಲ್ಲಿ ಇರ್ತದೋ ಆ ಮನೆ ಪ್ರಕಾಶಮಾನವಾಗಿ ಬೆಳಗುವುದಿಲ್ಲೇನು? ಎಲ್ಲಾ ನೀರು ಎಲ್ಲಾ ಜನರಿಗೆ ಎಲ್ಲಾ ಕಾಲಕ್ಕೆ ಸಲ್ತದ. ಮೇಲು ಕೀಳು ಎಂಬ ಭಾವನೆಯ ಮಾಡೈತೇನು? ಗಾಳಿ ಎಲ್ಲರಿಗೂ ಬದುಕಲಾಕ ನಮಗ ಪ್ರಾಣವಾಯು ಆಗೈತಿ. ಮೇಲು ಕೀಳು ಎಂಬ ಭಾವನೆಯನ್ನ ಮಾಡೈತೇನು? ಸೂರ್ಯ ಬೆಳಕನ್ನ ಕೊಡ್ಲಿಕ್ಕತ್ತಾನ, ಮೇಲು ಕೀಳು ಎಂಬ ಭಾವನೆಯಲ್ಲಿ ಬೆಳಕಿನಲ್ಲಿ ವ್ಯತ್ಯಾಸ ಮಾಡಿ ಏನೇನು? ಏನ್ ಅದ್ಭುತ ಮಾತ್ರಿ, ಏನ್ ಅದ್ಭುತ ಮಾತು. ಅವರೇ ಮಾಡಿಲ್ಲ ಅಂದ ಬಳಕ ನಾವು ನೀವೆಲ್ಲ ಯಾಕೆ ಮಾಡ್ಬೇಕ್ರಿಪ್ಪ? ನಾವು ನೀವೆಲ್ಲ ಯಾಕೆ ಮಾಡ್ಬೇಕು? ಬ್ಯಾಡ. ಅಷ್ಟಕ್ಕೂ ಈ ಡೊಂಬರಾಟದ ಹುಡುಗ ಅಂತ ಹೇಳಿ ನೀವು ಅನ್ಲಿಕ್ಕತ್ತಿರಲ್ಲ, ಈ ಡೊಂಬರಾಟದ ಹುಡುಗ ಯಾರಂತ ತಿಳ್ಕೊಂಡೇರಿ ನೀವು? ಇವನು ಸಾಮಾನ್ಯನವನಲ್ಲ. ಈ ಹುಡುಗನ ಊರು ಲಿಂಗದ ಹಳ್ಳಿ. ಈ ಲಿಂಗದ ಹಳ್ಳಿಯ ಹಿರೇಮಠ ಅನ್ನುವಂತಹ ಒಂದು ಮನೆತನ ಇತ್ತು. ಆ ಹಿರೇಮಠದ ಒಡೆಯನಿಗೆ ಒಂದು ಗಂಡು ಮಗು ಜನನಾಗಿತ್ತು. ವಿಪರ್ಯಾಸ ಏನಂದ್ರ, ಮಗು ಬೆಳೀತಾ ಬೆಳೀತಾ ಮನೆಯೆಲ್ಲ ಅವನತಿ ಹೊಂದಿತು. ತಂದೆ ತಾಯಿಗಳು ಮರಣ ಹೊಂದಿದ್ರು. ಬಂಧು ಬಾಂಧವರು ಇಲ್ಲದೆ ಮಗು ಅನಾಥವಾಗಿತ್ತು. ಈ ಅನಾಥವಾದ ಮಗುವನ್ನ ಲಿಂಗದ ಹಳ್ಳಿಗೆ ಈ ಡೊಂಬರಾಟದವರು ಹೋದಾಗ ಈ ಮಗು ಡೊಂಬರಾಟದವರನ್ನ ನೋಡಿ ಡೊಂಬರಾಟ ಮಾಡೋರ್ಕಿಂತ ಚೆನ್ನಾಗಿ ಆ ಆಟ ಪ್ರದರ್ಶನ ಮಾಡಿತಂತ. ಅವಾಗ ಡೊಂಬರಾಟದವರು ಆ ಊರಿನ ಜನರಿಗೆಲ್ಲ ಕೇಳ್ಕೊಂಡು, ಅನಾಥವಾದ ಮಗು ಅದ, ಇದನ್ನ ನಾವು ಸಾಕೋಂತೀವಿ ಅಂತ ಹೇಳಿ ತಗೊಂಡು ಬಂದಾರ, ಇದನ್ನ ನಾವು ಸಾಕೊಂತೀವಿ ಅಂತ ಹೇಳಿ ತಗೊಂಡು ಬಂದಾರ. ಅದಕ್ಕ ಈ ಮೇಲು ಕೀಳು ಜಾತಿ ಮತ ಅನ್ನೋದನ್ನ ಬಿಟ್ಟು ಬಿಡ್ರಿ, ಮನುಜ ಮತ ಅನ್ನೋದನ್ನ ನೀವು ಅರ್ಥಕೋರಿ ಅಂತ ಹೇಳಿ ಶಿರಹಟ್ಟಿ ಫಕೀರೇಶ್ವರರು ಈ ಮಗುವಿನ ಜನನ ವೃತ್ತಾಂತವನ್ನೆಲ್ಲ ಹೇಳಿದ್ರು. ಯಾವಾಗ ಈ ಜನನ ವೃತ್ತಾಂತವನ್ನ ತಿಳ್ಕೊಂಡ್ರು ಜನ, ಅವಾಗ ಅವ್ರಿಗೆ ಗೊತ್ತಾಯ್ತು, ಓಹೋ ನಾವು ತಪ್ಪು ಮಾಡಿಬಿಟ್ವಿ, ಇಂತಹ ಫಕೀರೇಶ್ವರ ಮಹಾಸ್ವಾಮಿಗಳು ಶಿರಟ್ಟಿಯಲ್ಲೇ ಇದ್ದು ನಮ್ಮನ್ನ ಉದ್ಧಾರ ಮಾಡ್ಲಿಕ್ಕತ್ತಾರ, ಆದರೂ ನಮ್ಮಲ್ಲಿರುವಂತಹ ಮೌಢ್ಯತೆ ಹೋಗಿಲ್ಲವಲ್ಲ. ಎಷ್ಟೋ ಜನ ಈ ಭೂಮಿ ಮೇಲೆ ಅವತರಿಸಿದ ಗುರುಗಳಿದ್ದಾರ, ಎಂತೆಂಥ ಲೀಲೆಗಳನ್ನ ತೋರಿಸಿ ಹೋಗ್ಯಾರ. ಆದ್ರ ಆ ಗುರುವಿನನ್ನೇ ಪರೀಕ್ಷೆ ಮಾಡುವಂತಹ ಜನ ಇನ್ನೂ ಬಹಳಷ್ಟು ಜನ ಅದಾರ, ಇನ್ನೂ ಬಹಳಷ್ಟು ಜನ ಅದಾರ. ಮತ್ತು ನಿಜವಾದ ಗುರು ಅನ್ನೋರು ಈಗ ಸಿಗುದು ಬಹಳ ಕಡಿಮೆ ಆಗಿದೆ, ಈಗ ಸಿಗುದು ಬಹಳ ಕಡಿಮೆ ಆಗಿದೆ.
ಇಂತಹ ಆ ಗುರು ಫಕೀರೇಶ್ವರ ಮಹಾಸ್ವಾಮಿಗಳು ನಮ್ಮಲ್ಲಿದ್ದರೂ ನಮ್ಮ ಮೌಢ್ಯತೆ ಹೋಗಿಲ್ಲ ಅಂಥೇಳಿ ಜನರು ಪಶ್ಚಾತ್ತಾಪ ಪಟ್ಟುಕೊಂಡ್ರು. ಆಗ್ಲಿಯಪ್ಪ, ನಾವು ನಿಮಗೆ ಎದುರು ಮಾತಾಡಿ ತಪ್ಪು ಮಾತಾಡಿಬಿಟ್ವಿ, ನಮ್ಮ ಮ್ಯಾಗ ನೀವು ಮಾತೃ ಹೃದಯ ಆದ ಗುರುವಿನ ಆ ಕ್ಷಮ ಇರಲಿ ತಂದೆ. ನೀವು ಯಾರನ್ನ ಬಟ್ಟ ಮಾಡಿ ತೋರಿಸ್ತೀರಿ ಅದೇ ಮಗು ಈ ಮಠಕ್ಕೆ ಉತ್ತರಾಧಿಕಾರಿ ಆಗಲಿ ಅಂಥೇಳಿ ಅವರು ಒಪ್ಪಿಕೊಂಡು ಏನು ಸಕಲ ಸಿದ್ಧತೆಯನ್ನು ಮಾಡಿಕೊಂಡ್ರು. ಊರಲ್ಲಿ ಎಲ್ಲ ಊರಿನ ಜನ ಎಲ್ಲ ಸೇರಿಕೊಂಡು ತಳಿರು ತೋರಣಗಳಿಂದ ಊರನ್ನೆಲ್ಲ ಸಿಂಗರಿಸರು, ಬಾಜಾ ಭಜಂತ್ರಿಗಳನ್ನು ತರಿಸರು, ಹೂವುಗಳನ್ನು ಎಲ್ಲ ಕಡೆ ಹೂವಿನ ಮಾಲೆಯನ್ನು ಹಾಕಿರು, ರಸ್ತೆಯ ಇಕ್ಕೆಲಗಳಲ್ಲೆಲ್ಲ ದೀಪಾಲಂಕಾರ ಮಾಡಿದರು. ಮಠಗಳಲ್ಲಿ ಒಂದು ರೀತಿಯ ವೈಭೋಗ ವೈಭೋಗ. ಮಠ ಎಷ್ಟು ಸುಂದರವಾಗಿ ಕಾಣ್ತಿತ್ತು, ಕೈಲಾಸದಂತೆಯೇ ಕಾಣ್ತಿತ್ತು ಮಠ, ಕೈಲಾಸದಂತೆ. ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ನೋಡ್ರಿ, ಆ ಮಗುವನ್ನ ಕರ್ಕೊಂಡು ತಮ್ಮ ಹಸ್ತವನ್ನ ಆ ಮಗುವಿನ ತಲೆಯ ಮೇಲಿಟ್ಟು, ಇನ್ನು ಮೇಲೆ ಈ ಮಠದ ಉತ್ತರಾಧಿಕಾರಿ ನೀನ ಆಗತಿಪ್ಪ ಅಂಥೇಳಿ ಆ ಮಗುವಿಗೆ ಮರುನಾಮಕರಣ ಮಾಡಿದ್ರು. ಏನು ಅಂತಂದ್ರೆ ಸಿದ್ಧರಾಮ ಫಕೀರೇಶ್ವರ ಅಂಥೇಳಿ. ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳ ನಂತರ ಆ ಮಠಕ್ಕೆ ಉತ್ತರಾಧಿಕಾರಿ ಆದವರು ಸಿದ್ಧರಾಮ ಫಕೀರೇಶ್ವರ ಮಹಾಸ್ವಾಮಿಗಳು. ಆ ಸಿದ್ಧರಾಮ ಫಕೀರೇಶ್ವರ ಮಹಾಸ್ವಾಮಿಗಳು ಮಠದ ಉತ್ತರಾಧಿಕಾರಿ ಆದ ನಂತರ ಮಠ ಯಾವ ರೀತಿ ಮುಂದುವರಿತು ಅನ್ನುವಂತಹ ವಿಚಾರವನ್ನ ಮತ್ತೆ ನಾನು ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸಿಕೊಡ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.